ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ನಾನು ಲಾಂಗ್ ವಿಡಿಯೋ ಮಾಡಿ ತುಂಬ ದಿನ ಆಯ್ತಲ್ವಾ? ಗೌರಿ ಗಣೇಶ ಹಬ್ಬ ಟೈಮಲ್ಲಿ ನಾನು ಲಾಂಗ್ ವಿಡಿಯೋ ಹಾಕಿದ್ದು. ನಾನು ಮಧ್ಯದಲ್ಲಿ ಸ್ವಲ್ಪ ಬ್ಯುಸಿ ಆದೆ, ಹಾಗಾಗಿ ಲಾಂಗ್ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಲಾಂಗ್ ವಿಡಿಯೋ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಈ ಲಾಂಗ್ ವಿಡಿಯೋ ಏನು ಅಂತ ಅಂದರೆ, ನಾವು ಫಿಶ್ ಲ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಸಂಡೇ ಅರೌಂಡ್ 4 ಓ ಕ್ಲಾಕ್ ಇರ್ಬೋದು, ಆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಇದು ಝೂ ನಿಯರ್ ಇದೆ. ಹೊರಗಡೆಯಿಂದ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಮಕ್ಕಳಿಗಂತೂ ತುಂಬ ಅಟ್ರಾಕ್ಟ್ ಅನಿಸುತ್ತೆ, ದೊಡ್ಡವ್ರಿಗೂ ಕೂಡ ಇದು ನೋಡಿದ ತಕ್ಷಣ ಹೊರಗಡೆಯಿಂದ ಒಳಗಡೆ ಹೋಗಬೇಕು, ಯಾವ ರೀತಿ ಇದೆ ಅಂತ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಅಷ್ಟು ಅವರು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಹೊರಗಡೆ ಎಂಟ್ರೆನ್ಸ್ ಕೂಡ. ನಾವು ಲಾಸ್ಟ್ ಟೈಮ್ ಹೋಗಿದ್ದು, ನಾವು ಮೈಸೂರಿಗೆ ಶಿಫ್ಟ್ ಆದಾಗ ನಾವು ಸ್ಟಾರ್ಟಿಂಗ್ ಹೋಗಿದ್ವಿ ದಸರಾ ಟೈಮಲ್ಲಿ. ಹಾಗಾಗಿ ಈ ಸಲನೂ ಹೋಗೋಣ ನೋಡೋಣ ಅಂತ ಹೋದ್ವಿ. ಬಟ್ ಸ್ವಲ್ಪ ಮಾತ್ರ ಚೇಂಜಸ್ ಮಾಡಿದರೆ, ಅದರ್ವೈಸ್ ಎಲ್ಲ ಸೇಮ್ ಇದೆ. ಲಾಸ್ಟ್ ಟೈಮು ಪರ್ ಪರ್ಸನ್ಗೆ 200 ಇತ್ತು. ಬಟ್ ಈ ಸಲ 100 ರುಪೀಸ್ ಜಾಸ್ತಿ ಮಾಡಿ ಪರ್ ಪರ್ಸನ್ಗೆ 300 ಮಾಡಿದ್ದಾರೆ. ತುಂಬ ಕಾಸ್ಟ್ಲಿ ಆಯಿತು ಅನಿಸುತ್ತೆ ಪರ್ ಪರ್ಸನ್ಗೆ 300 ಅಂತ ಅಂದರೆ. ಯಾಕಂದರೆ ಅಷ್ಟೊಂದೇನು ಚೇಂಜಸ್ ಮಾಡಿಲ್ಲ, ಸೇಮ್ ಲಾಸ್ಟ್ ಟೈಮ್ ಹೇಗಿತ್ತು ಹಾಗೆ ಇದೆ, ಸ್ವಲ್ಪ ಮಾತ್ರ ಚೇಂಜಸ್ ಮಾಡಿದ್ದಾರೆ. ನಾವು 4 ಓ ಕ್ಲಾಕ್ಗೆ ಹೋದರೆ ಜನಗಳಿರಲ್ಲ, ಆರಾಮ್ಸೆ ನೋಡ್ಬೋದು ಅಂತ. ಯಾಕಂದರೆ ಲಾಸ್ಟ್ ಟೈಮಲ್ಲಿ ದಸರಾ ಟೈಮಲ್ಲಿ ಹೋಗಿದ್ವಿ, ಒಂದು ಸ್ವಲ್ಪನೂ ಕಾಲಿಡೋಕ್ಕೆ ಆಗಿರಲಿಲ್ಲ, ಮತ್ತು ನೋಡ್ದಂಗೂ ಕೂಡ ಅನಿಸಿಲ್ಲ. ಹಾಗಾಗಿ ಒಂದು 4 ಓ ಕ್ಲಾಕ್ ಹೋದರೆ ಜನಗಳು ಕಡಿಮೆ ಇರ್ತಾರೆ ಅಂತ ಹೋದ್ವಿ. ಆದರೂ ಕೂಡ ಒಳಗಡೆ ಅಷ್ಟೊಂದು ಜನ ಇದ್ದರು. ಈಗ ಟಿಕೆಟ್ ಕೌಂಟರ್ ನೋಡಿ ಎಲ್ಲರೂ ವೇಟ್ ಮಾಡಿ ತಗೊಳ್ಳೋ ಥರ ಆಗಿದೆ, ಅಷ್ಟು ಜನಗಳಿದ್ರು. ಈಗ ನಾವು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ತುಂಬ ಕತ್ತಲೆ ಇರುತ್ತೆ, ಆದರೆ ಎಲ್ಲೆಲ್ಲಿ ಫಿಶ್ ಇರುತ್ತೆ ಅಲ್ಲಲ್ಲಿ ಮಾತ್ರ ಲೈಟ್ ಹಾಕಿರ್ತಾರೆ. ಒಳಗಡೆ ಹೋದ ತಕ್ಷಣ ನೋಡಿ ಎಷ್ಟು ಒಂದು ಹೊಸ ಲ್ಯಾಂಡ್ಗೆ ಬಂದಂಗೆ ಫೀಲಿಂಗ್ ಆಗುತ್ತೆ. ಇದು ಫಸ್ಟ್ ಟೈಮ್ ಬಂದವ್ರಿಗೆ ಇನ್ನೂ ಕೂಡ ಇನ್ನೂ ಚೆನ್ನಾಗಿ ಫೀಲಿಂಗ್ ಆಗುತ್ತೆ. ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋದ್ರಿಂದ ನನಗೆ ಓಕೆ ಓಕೆ ಅನಿಸ್ತು. ಯಾಕಂದರೆ ಜಾಸ್ತಿ ಏನು ಚೇಂಜಸ್ ಇಲ್ಲ, ಲಾಸ್ಟ್ ಟೈಮ್ ಹೇಗಿತ್ತು ಸೇಮ್ ಅಷ್ಟೇ ಇದೆ. ಮತ್ತು ಫಿಶಸ್ ಕೂಡ ತುಂಬ ಎಲ್ಲ ಕಲರು, ಎಲ್ಲ ವೆರೈಟಿಯಾದ ಫಿಶ್ಗಳೆಲ್ಲ ಇದೆ. ಇಲ್ಲಿ ನೋಡಿ ಯೆಲ್ಲೋ ಮತ್ತು ಬ್ಲೂ ಸ್ಮಾಲ್ ಸ್ಮಾಲ್ ಫಿಶಸ್ ಎಂಟ್ರೆನ್ಸಲ್ಲೇ ಹೀಗಿರುತ್ತೆ ಸೆಟಪ್ಪು. ಮತ್ತು ಸೆಟಪ್ ಅಂತೂ ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಅನಿಸ್ತು. ಈಗ ನೋಡಿ ಇದು ಡೌನ್ ಫ್ಲೋರು. ಅಲ್ಲಿಂದ ನೋಡಿದ್ರೆ ಮೇಲಿಂದ ನೀರು ಬೀಳೋ ಥರ, ಬಂಡೆ ಮೇಲಿಂದ ಎಲ್ಲ ನೀರು ಬೀಳೋ ಥರ ಮಾಡಿದ್ದಾರೆ. ಎಷ್ಟು ಕ್ರಿಯೇಟಿವ್ ಅಲ್ವಾ. ಇಲ್ಲಿ ನೋಡಿ ಪಿಂಕ್ ಮತ್ತು ಪರ್ಪಲ್ ಲೈಟಿಂಗ್ಸ್ ಹಾಕಿದ್ದಾರೆ. ಅದು ಡಿಮ್ಮಾಗಿ ಕಾಣಿಸ್ತಿತ್ತು ಅಲ್ಲಿ, ಫೋಟೋ ಕೂಡ ಅಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ ಇಲ್ಲಿ, ಮತ್ತು ವಿಡಿಯೋದಲ್ಲೂ ಕೂಡ ಹಾಗೆ ಕಾಣಿಸ್ತಾ ಇದೆ. ಅಲ್ಲೇ ಆ ಫಸ್ಟ್ ಫ್ಲೋರಲ್ಲೇ ಈ ರೀತಿ ಚಿಕ್ಕ ಚಿಕ್ಕ ಫಿಶ್ಶು, ಕಲರ್ ಕಲರು ಎಲ್ಲ ಡಿಸೈನ್, ಎಷ್ಟೊಂದು ಡಿಸೈನ್ ಅಲ್ವಾ. ಈಗ ಸಮುದ್ರದಲ್ಲಿ ನಾವು ಡಿಸ್ಕವರಿ ಚಾನಲಲ್ಲೆಲ್ಲ ನೋಡಿದ್ರೆ ಎಷ್ಟೊಂದು ವೆರೈಟಿ ಆ ಥರ ಫಿಶ್ಗಳೇ ನೋಡಿರಲ್ಲ, ಆ ಥರ ಎಲ್ಲ ಫಿಶ್ಗಳನ್ನೆಲ್ಲ ಇಲ್ಲಿ ನೋಡ್ಬೋದು. ಈಗ ನಾನು ತೋರಿಸ್ತಾ ಇರೋದು ಟೈಟಾನಿಕ್ ನೋಡಿದಿರಲ್ವಾ, ಟೈಟಾನಿಕ್ ಫಿಲಮ್. ಅಲ್ಲಿ ಆ ಟೈಟಾನಿಕ್ ಬ್ರೇಕ್ ಆಗುತ್ತಲ್ಲ, ಅದೆಲ್ಲ ಸೆಟಪ್ ಎಲ್ಲ ಮಾಡಿದ್ದಾರೆ. ಅಲ್ಲಿ ನೋಡಿ ಸ್ಟಾರ್ ಫಿಶ್ ಕೂಡ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಒಟ್ಟು ಫಸ್ಟ್ ಟೈಮ್ ನೋಡೋರಿಗೆ ಮಾತ್ರ ತುಂಬಾ ಒಳ್ಳೆ ಫೀಲಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲ ಡಿಸೈನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅಲ್ಲಿ ನೋಡಿ, ಟೀತು ಫಿಶಸ್ದು ದೊಡ್ಡ ದೊಡ್ಡದೆಲ್ಲ ಟೀತ್ ಮಾಡಿ ಅಲ್ಲಿ ಫೋಟೋಸ್ಗಳನ್ನೆಲ್ಲ ತೊಗೊಬೋದು, ಆ ರೀತಿ ಸೆಟಪ್ ಮಾಡಿದ್ದಾರೆ. ಈ ಸರೌಂಡಿಂಗ್ ಅಂತೂ ತುಂಬ ಇಷ್ಟ ಆಯಿತು. ಯಾಕಂದರೆ ತುಂಬಾ ಫೋಟೋಗೆ ಅಂತಲೇ ಮಾಡಿದ್ದಾರೆ ಅನಿಸುತ್ತೆ. ಈ ಸರೌಂಡಿಂಗ್ ಎಲ್ಲ ತುಂಬ ಚೆನ್ನಾಗಿತ್ತು ಅನಿಸ್ತು. ಇದು ಕೂಡ ಸ್ವಲ್ಪ ಫೋಟೋಸ್ಗಳನ್ನ ತೊಗೊಂಡ್ವಿ. ಇದಾದಮೇಲೆ ಈ ಸಲ ಹೋದಾಗ ಅಷ್ಟು ಕ್ಯೂರಿಯಾಸಿಟಿ ಇರಲೇ ಇರಲಿಲ್ಲ. ಫಸ್ಟ್ ಟೈಮ್ ಹೋದಾಗ ಎಷ್ಟು ಚೆನ್ನಾಗಿದೆ ಅಂತ ನನಗೆ ಫೀಲಿಂಗ್ ಆಗ್ತಾಯಿತ್ತು. ಸೆಕೆಂಡ್ ಟೈಮ್ ನೋಡೋದಕ್ಕೆ ಅಷ್ಟು ಕ್ಯೂರಿಯಾಸಿಟಿ ಇರಲೇ ಇರಲಿಲ್ಲ. ಮನೇಲಿ ಬೇಜಾರಾಗ್ತಿತ್ತಲ್ವ, ಎಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ ಇಲ್ಲಿಗೆ ಹೋಗೋಣ, ಯಾಕಂದರೆ ತುಂಬ 1 ಇಯರ್ ಬ್ಯಾಕ್ ಆಯಿತು ಹೋಗಿ, ಹಾಗಾಗಿ ಇಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಲೈಟಿಂಗ್ಸ್ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಯಾಕಂದರೆ ತುಂಬ ಡಿಮ್ ಡಿಮ್ ಅನಿಸ್ತಿತ್ತು. ಯಾಕಂದರೆ ಪಿಂಕ್ ಮತ್ತು ಪರ್ಪಲ್ ಯೂಸ್ ಮಾಡಿ ಲೈಟಿಂಗ್ಸ್ ಹಾಕಿದ್ದಾರೆ, ತುಂಬ ಡಿಮ್ ಅನಿಸ್ತಿತ್ತು. ಅಲ್ಲಿ ಫಿಶ್ಗಳು ಕೂಡ ಕರೆಕ್ಟಾಗಿ ಕಾಣಿಸ್ತಿರ್ಲಿಲ್ಲ. ಈಗ ನೋಡಿ, ಇದು ಹೊಸದಾಗಿ ಮಾಡಿರೋದು, ಲಾಸ್ಟ್ ಟೈಮ್ ಇದ್ದಿರಲಿಲ್ಲ. ಒಂದು ಟ್ಯಾಂಕರ್ ಥರ, ಟ್ರಾನ್ಸ್ಪರೆಂಟ್ ಟ್ಯಾಂಕ್ ಥರ ಮಾಡಿಬಿಟ್ಟು ಅಲ್ಲಿ ಎಲ್ಲ ಕಲರು ಫಿಶ್ಗಳು ಇತ್ತು. ಅದೊಂದು ತುಂಬ ಅಟ್ರಾಕ್ಟ್ ಆಗಿತ್ತು ಅಂತಲೇ ಹೇಳ್ಬೋದು ಒಳಗಡೆ. ಬಟ್ ತುಂಬ ಕತ್ತಲೆ ಇತ್ತು. ಈಗ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಯೆಲ್ಲೋ ಕಲರ್ ಫಿಶ್ಶು ತುಂಬ ಚೆನ್ನಾಗಿದೆ. ಈ ಸ್ಟ್ರೆಚ್ಚು ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ ಒಂಥರ ಬ್ರೈಟಾಗಿತ್ತು, ಹಾಗಾಗಿ ತುಂಬ ಇಷ್ಟ ಆಯಿತು. ಯಾಕಂದರೆ ಇಲ್ಲೇ ಜಾಸ್ತಿ ನಾನು ಫಿಶ್ಗಳದ್ದು ಫೋಟೋ ತೊಗೊಂಡಿದ್ದು, ಬೇರೆ ಕಡೆ ಎಲ್ಲ ಫಿಶ್ಗಳದ್ದು ಫೋಟೋ ತೊಗೊಂಡ್ರು ಕೂಡ ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಎಕ್ಸಿಟ್ ಆಗೋ ಪ್ಲೇಸಲ್ಲಿ ಈ ರೀತಿ ತಿಂಡಿಗಳನ್ನು ಕೂಡ ಎಲ್ಲ ಇಟ್ಟಿರ್ತಾರೆ, ಬಟ್ ತುಂಬಾ ಕಾಸ್ಟ್ಲಿ. ಹಾಗಾಗಿ ನಾವೇನು ತೊಗೊಳ್ಳಿಲ್ಲ. ಲಾಸ್ಟ್ ಟೈಮ್ ತೊಗೊಂಡಿದ್ವಿ, ತುಂಬ ಕಾಸ್ಟ್ಲಿ ಇತ್ತು. ಹಾಗಾಗಿ ನನಗೆ ಟೇಸ್ಟ್ ವೈಸ್ ಅಷ್ಟು ಓಕೆ ಅನಿಸ್ಲಿಲ್ಲ, ಹಾಗಾಗಿ ತೊಗೊಳ್ಳಿಲ್ಲ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.